ದಿನಾಂಕ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರದಂದು ದೇವದುರ್ಗ ನಗರದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾ ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದಿಂದ ದೇವದುರ್ಗವರೆಗೆ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಸಭೆ ಕರೆಯಲಾಗಿತ್ತು. ಬೀದಿ ಬದಿ ವ್ಯಾಪಾರಿಗಳಿಗೆ ಆಗುವ ಸಮಸ್ಯೆಗಳ ಕುರಿತು ಚರ್ಚೆ ಮತ್ತು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳುವ ಕುರಿತಾಗಿ ಮತ್ತು ಪುರಸಭೆಯ ಬೀದಿ ಬದಿ ವ್ಯಾಪಾರಿಗಳಿಗೆ ನೀಡುವ ಗುರುತಿನ ಚೀಟಿ ಹಾಗೂ ಪಿಎಂ ಸ್ವನಿಧಿ ಯೋಜನೆಯನ್ನು ಸದುಪಯೋಗ ಪಡೆದುಕೊಳ್ಳಲು ಸಭೆಯಲ್ಲಿ ಚರ್ಚಿಸಲಾಯಿತು. ಈ ಸಭೆಯಲ್ಲಿ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ನಂದಕಿಶೋರ್ ಇದ್ದರು. ಸಭೆಯ ಅಧ್ಯಕ್ಷತೆ ಜಿಲ್ಲಾ ಅಧ್ಯಕ್ಷರಾದ ಯೇಸುಮಿತ್ರ ಅವರು ಅಧ್ಯಕ್ಷತೆ ವಹಿಸಿದ್ದರು. ದೇವದುರ್ಗ ನಗರದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಗೋಳು ಕೇಳುವವರಿಲ್ಲ, ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ ಎಂದು ನೂತನ ಅಧ್ಯಕ್ಷರಾದ ಮರಿಯಪ್ಪ ಅವರು ತಿಳಿಸಿದರು. ಈ ಕೆಳಗಿನ ಪದಾಧಿಕಾರಿಗಳನ್ನು ದೇವದುರ್ಗ ಬೀದಿ ಬದಿ ವ್ಯಾಪಾರಿಗಳಿಗೆ ಸರ್ವ ಸದಸ್ಯರ ಅಭಿಪ್ರಾಯದ ಮೇರೆಗೆ ಆಯ್ಕೆ ಮಾಡಲಾಯಿತು. ಗೌರವ ಅಧ್ಯಕ್ಷರಾಗಿ ಹಸನ್ ಅಂಜಳ್ ಪತ್ರಕರ್ತರ ಇವರನ್ನು ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಮರಿಯಪ್ಪ ದೇವದುರ್ಗ ಅವರು, ಉಪಾಧ್ಯಕ್ಷರಾಗಿ ಮುಕ್ಕಣ್ಣ ಪೂಜಾರಿ, ಉಪಾಧ್ಯಕ್ಷರು ಜಾಕೀರ್ ಹುಸೇನ್, ಉಪಾಧ್ಯಕ್ಷರು ರಾಮಪ್ಪ ಬೋಳಿ, ಪ್ರಧಾನ ಕಾರ್ಯದರ್ಶಿ ಪರಶುರಾಮ್ ಮಾಗಡಿ, ಸಹ ಕಾರ್ಯದರ್ಶಿ ಕದೀರ್ ಪಾಷಾ, ಸಹ ಕಾರ್ಯದರ್ಶಿ ಮಲ್ಲಿಕಾರ್ಜುನ್, ಜಂಟಿ ಕಾರ್ಯದರ್ಶಿ ಕಾಶಿನಾಥ್, ಸಂಘಟನಾ ಕಾರ್ಯದರ್ಶಿ ಶರಣಪ್ಪ ಮ್ಯಾದರ್, ಖಜಾಂಚಿ ಹನುಮಂತರಾಯ ನಾಯಕ್ ಅಂಜಳ್ ಇವರುಗಳನ್ನು ಆಯ್ಕೆ ಖಜಾಂಚಿ ಹನುಮಂತರಾಯ ನಾಯಕ್ ಅಂಜಳ್ ಇವರುಗಳನ್ನು ಆಯ್ಕೆ ಮಾಡಲಾಯಿತು. ಕಾರ್ಯಕಾರಿ ಮಂಡಳಿ ಸದಸ್ಯರು ಫಸಲ್ ಪಾಷಾ, ಪರಶುರಾಮ್ ಭಾಸ್ಕರ್, ಇಸ್ಮಾಯಿಲ್, ಪೀರ್ ಸಾಬ್ ದೊಂಡಂಬಳಿ, ಮೌಲಾ ಸಾಬ್ ನಗರಗುಂಡ ಇವರೊಂದಿಗೆ ಹನ್ನೊಂದು ಸದಸ್ಯರು ಆಯ್ಕೆ ಮಾಡಲಾಯಿತು ಎಂದು ಮರಿಯಪ್ಪ ದೇವದುರ್ಗ ಅವರು ತಿಳಿಸಿದರು.
ಬಂಧುಗಳಿಗೆ ನನ್ನ ನಮಸ್ಕಾರಗಳು. ನಾನು ಮರಿಯಪ್ಪ ತಂದೆ ಮಲ್ಲಪ್ಪ ದೇವದುರ್ಗ. ಸಮಸ್ತ ಬೀದಿ ವ್ಯಾಪಾರಿಗಳಿಗೆ ಬಂಧುಗಳು ಮತ್ತು ಜಿಲ್ಲಾ ಅಧ್ಯಕ್ಷರಾದ ಯೇಸು ಮಿತ್ರ ಅವರಿಗೆ ನನ್ನ ಅಭಿನಂದನೆಗಳು. ನಾನು ಆ, ಕರ್ನಾಟಕದ ಪ್ರದೇಶದ ಬೀದಿ ಬೀದಿ ವ್ಯಾಪಾರಗಳ ಸಮಿತಿ ದೇವದುರ್ಗ ವತಿಯಿಂದ ಸಮಿತಿಯಿಂದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕೆ ದ ಅಭಿನಂದನೆಗಳು. ಇತ್ತೀಚೆಗೆ ಬೀದಿ ವ್ಯಾಪಾರಸ್ಥರ ವ್ಯಾಪಾರಸ್ಥರಿಗೆ ಹಲವಾರು ಸಮಸ್ಯೆಗಳನ್ನು ಎದುರು ಎದುರಾಗುತ್ತವೆ. ಪಟ್ಟಣಗಳಲ್ಲಿ ವ್ಯಾಪಾರ ಮಾಡುವ ಬೀದಿ ವ್ಯಾಪಾರಸ್ಥರುಗಳಿಗೆ ವ್ಯಾಪಾರ ಸಲಹೆ ಸಲಹೆಗಳನ್ನು ಸರ್ಕಾರದ ಸೌಲಭ್ಯ ಪುರಸಭೆಯಿಂದ ಸಹಕಾರ ಇಲ್ಲ.
ವಿವಿಧ ಸೌಲಭ್ಯಗಳನ್ನು ವಂಚಿತರಾಗಿದ್ದಾರೆ. ನಾನು ಬೀದಿ ಬೀದಿ ವ್ಯಾಪಾರಸ್ಥರ ಸೇವೆ ಮಾಡಲು ಅಭಿನಂದಿಸುತ್ತೇನೆ.
इस वीडियो को लाइक करें, हमारे चैनल को सब्सक्राइब करें और बेल आइकन जरूर प्रेस करें हमारी न्यू वीडियो सबसे पहले देखने के लिए।